ಏ ಯಶು, ಎಲ್ಲಿದೆಯಾ? <laughs> ಯಶು ನೋಡಿ ಎಷ್ಟು ಉದ್ದ ಆಗ್ಬಿಟ್ಟಿದ್ದಾಳೆ. ಮಕ್ಳಿಗೂ ಅಷ್ಟೇ ಫ್ರೆಂಡ್ಸ್, ಹೊಟ್ಟೆ ಹಸ್ದಾಗಲೆಲ್ಲ ಕೊಡಬೇಕಾಗುತ್ತೆ ಮಕ್ಕಳಿಗೆ. ಅಮ್ಮ, ಚಟ್ನಿ ಇಲ್ಲ ಅಂದರೆ ಚೆನ್ನಾಗಿ ತಿಂತಾಳೆ ಎಷ್ಟೇ ಮಾತ್ರ. ಮಗು ಹುಟ್ಟೋಕ್ಕಿಂತ ಮುಂಚೆ ಬಟ್ಟೆ ತಗೋಬಾರ್ದು. ಎಲ್ಲದಕ್ಕಿಂತ ಪುಟಾಣಿದು ಅಂದರೆ ಇದೊಂದೇ ಪುಟಾಣಿದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾಯಿದ್ದೀನಿ. ನೋಡಿ, ಯಶು ಬೆಳಗ್ಗೆನೇ ಸ್ನಾನ ಮಾಡಿಸಿದ್ದೀನಿ ಫ್ರೆಂಡ್ಸ್. ಅವಳಿಗೆ ಗಲೀಜು ಮಾಡ್ಕೊಂಡ್ಬಿಡ್ತಾಳೆ ಇತ್ತೀಚೆಗೆ, ಅದು ಇದು ತಿಂದು ಗಲೀಜು ಮಾಡ್ಕೊಂಡ್ಬಿಡ್ತಾಳೆ. ದಿನಕ್ಕೆ ಒಂದು 3ರಿಂದ 4 ಟೀ ಶರ್ಟ್ ಬೇಕೇ ಬೇಕಾಗುತ್ತೆ. ಗಲೀಜು ಮಾಡ್ಕೊಂಡಿದ್ಲಲ್ವಾ, ಬೆಳಗ್ಗೆ ಎದ್ದೆ ಗೀಜರ್ಗೆ ಹಾಕಿ ಅವಳನ್ನ ಸ್ನಾನ ಮಾಡಿಸಿದ್ದೀನಿ. ಇತ್ತೀಚೆಗೆ ಬೇಗ ಎದ್ದೊಳ್ಬಿಡ್ತಾಳೆ. ನನಗೆ ಆ ಟೈಮಲ್ಲಿ ತುಂಬ ನಿದ್ದೆ ಬರ್ತಾ ಇರುತ್ತೆ, ಅವಳಿಗೆ ಬೇಗ ನಿದ್ದೆಯಿಂದ ಎದ್ದು ಬಿಡ್ತಾಳೆ ಅಂತಲೇ ಹೇಳ್ಬೋದು. ಯಶು, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು. ಇಲ್ಲಿ ನೋಡು, ಹಾಯ್ ಫ್ರೆಂಡ್ಸ್ ಹೇಳು, ಬೇಗ ಹೇಳಮ್ಮ. ಇವಾಗ ಸ್ವಲ್ಪ ಅವಳದು ಟಿಫನ್ ಎಲ್ಲ ಆಯಿತು ಫ್ರೆಂಡ್ಸ್. ನಂದು ಆಯಿತು, ಒಂದು ದೋಸೆ ತಿಂದೆ, ಹೊಟ್ಟೆ ಹಸಿತಿತ್ತು ಅಂತ. ಹೊಟ್ಟೆ ಹಸ್ದಾಗಲೆಲ್ಲ ನಾನು ತಿನ್ನಬೇಕಾಗುತ್ತೆ, ಯಾಕಂದರೆ ಪ್ರೆಗ್ನೆನ್ಸಿ ಅಂದರೆ ಹಾಗೆಲ್ವಾ, ಯಾವಾಗಲೂ ಊಟ ತಿಂತಾ ಇರಬೇಕು, ಇಲ್ಲಾಂದರೆ ಫುಲ್ಲು ಸುಸ್ತಾಗ್ಬಿಡ್ತೀನಿ ನಾನಂತೂ. ಅದಕ್ಕೆ ನಾನೊಂದು ದೋಸೆ ಮತ್ತು ಯಶುನು ಸಹಿತ ಚೆನ್ನಾಗಿ ದೋಸೆ ತಿಂದಿದ್ದಾಳೆ ನಮ್ಮ ಯಶು. ಬೆಡ್ಡೇನೋ ಯಾವುದೇ ರೀತಿಯಾಗಿ ಕ್ಲೀನ್ ಮಾಡಿಲ್ಲ ನೋಡಿ ಹೆಂಗೆಂಗಿದೆ ಅಂತ. ಹಾಗೆ ಸುಮ್ಮನೆ ಕುತ್ಕೊಂಡು ಮಾತಾಡ್ತಿದ್ವಿ, ಇನ್ನೇನು ಕೆಲಸ ಅಲ್ವಾ. ಲೇಸು ಸಹಿತ ಹಾಗೆ ಅವ್ರ ಪಪ್ಪ ಇಲ್ಲ ಅಂದರೆ ಹೇಳ್ತಾಳೆ ಅಂತ ಲೇಸನ್ನು ತರಿಸಿದ್ದೆ. ಇದು 20 ರುಪೀಸ್ದು ನೋಡಿ. ತಿಂದಿಲ್ಲ, ತಿನ್ನೋದು ಬಿಟ್ಕೊಂಡು ಇಲ್ಲೆಲ್ಲ ಚೆಲ್ಲಿದ್ದಾಳೆ. ಹಿಂಗೆ ಚೆಲ್ಲೋದು ನೀನು? ಹಾಂ, ಹಿಂಗೆ ನಮ್ಮ ಚೆಲ್ಲೋದು? ಎತ್ತಿಕ್ಕಮ್ಮೋ, ತಿನ್ನಬೇಕು ತಾನೇ, ಎತ್ತಿಕ್ಕೋ, ಹಂಗೆ ತಿನ್ನಬಾರ್ದು ತಡಿ. ಆಮೇಲೆ ಏನೋ ಹೋಗಿತ್ತಿದೀಯಾ? ಎಲ್ಲ ಚೆಲ್ಲಿದ್ದಾಳೆ ಫ್ರೆಂಡ್ಸ್. ಇನ್ನು ಬೆಡ್ಡೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು, ಮತ್ತು ಇನ್ನು ದೋಸೆ ಮಾಡ್ಕೋಬೇಕು. ನನ್ನ ತಮ್ಮ ಬರ್ತಾನೆ, ನನ್ನ ತಮ್ಮಂಗೂ ಸಹಿತ ದೋಸೆ ಮಾಡಬೇಕು. ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಮತ್ತೆ ಊರಿಗೆ ಹೋಗಿದ್ದಾರೆ, ಏನೋ ಕೆಲಸ ಇತ್ತು ಅಂತ ಊರಿಗೆ ಹೋಗಿದ್ದಾರೆ. ನಾನು ಯಶು ಇಬ್ಬರು ಇಲ್ಲಿ ಮನೇಲಿ ಆಟ ಆಡ್ಕೊಂಡು ಇರೋದಲ್ವ ನಮ್ಮ? ಹಾಂ, ದೋಸೆ ತಿಂದಾ? ಎಷ್ಟು ತಿಂದೆ ನೀನು ದೋಸೆ? ಎಷ್ಟು ತಿಂದೆ? ಅಷ್ಟು ತಿಂದ? ಏ, ಒಂದು ತಿಂದೆ ಅಲ್ವಾ? ಅಷ್ಟು ತಿಂದ? ಹ್ಞೂ ಸರಿ. ತಲೆ ಬಾಚಬೇಕು ಅಲ್ವಾ ನಮ್ಮ? ತಲೆ ಏನು ಬಾಚಿಲ್ಲ, ಹಾಗೆ ಮೈ ಸ್ನಾನ ಮಾಡಿಸಿದ್ದೆ ನಿನ್ನೆ. ತಲೆ ಸ್ನಾನ ಮಾಡಿಸಿದ್ದೆ ಅಲ್ವಾ ಅಂತ ಮೈ ಸ್ನಾನ ಮಾಡಿಸಿದ್ದೀನಿ. ಇವಾಗ ಸ್ವಲ್ಪ ಆಯಿಲೆಲ್ಲ ಅಪ್ಲೈ ಮಾಡಿ ಅವಳಿಗೆ ನಾಳೆ ತಲೆ ಸ್ನಾನ ಮಾಡಿಸಿ ಸರಿ ಹೋಗುತ್ತೆ ಅಂತ. ನಾಳೆ ಹೇಗಿದ್ರು ಶನಿವಾರ ಅಲ್ವಾ, ಅದಕ್ಕೆ ತಲೆ ಸ್ನಾನ ಮಾಡಿಸಿರಾಯ್ತು ಅಂತ ಬರೀ ಮೈ ಸ್ನಾನ ಮಾಡಿಸಿದ್ದೀನಿ. ಅವಳು ಇವಾಗ ಮಲಗೋ ಟೈಮು, ಬೆಳಗ್ಗೆ 6 ಗಂಟೆಗೆ ಎದ್ದೇಳ್ತಾಳಲ್ವಾ, ಅದಕ್ಕೆ ಮಲಗೋ ಟೈಮ್ ಬಂದಿದೆ ಫ್ರೆಂಡ್ಸ್. ಓಕೆ, ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಹೇಗಿರುತ್ತೆ ಅಂತ ನೋಡೋಣ. ಮತ್ತು ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಸಬ್ಸ್ಕ್ರೈಬ್ ಮಾಡ್ಕೊಳ್ದಿದ್ದು ಪರವಾಗಿಲ್ಲ, ದಿನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ.
ಯಶು ಎಲ್ಲಿದೀಯಾ? ಏ ಯಶು ಎಲ್ಲಿದೀಯಾ? <laughs> ಯಶು ನೋಡಿ ಎಷ್ಟುದ್ದ ಆಗ್ಬಿಟ್ಟಿದ್ದಾಳೆ ಅಂತ ಅಲ್ವಾ? ಯಶು ಎಷ್ಟುದ್ದ ಆಗ್ಬಿಟ್ಟಿದ್ದಾಳೆ ಅಂತ. ನಿನ್ನೆ ಕಮೆಂಟ್ ಮಾಡಿದ್ರು ಫ್ರೆಂಡ್ಸ್, ಯಶು ಅವ್ರ ಅಪ್ಪ ಅಮ್ಮ ಹೆಸರು ಹೇಳೋದು, ಮತ್ತು ಕರ್ನಾಟಕದ CM ಯಾರು ಮತ್ತು PM ಯಾರು ಅಂತ ಹೇಳ್ತಾಳೆ ಅಲ್ವಾ? ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀರಾ, ಮತ್ತು ಇನ್ನೂ ಚೆನ್ನಾಗಿ ಹೇಳ್ಕೊಡಿ ಅಂದ್ರಲ್ಲ ರೋಳು ಮುಂದೆ ಬರ್ಬೋದು ಅಂತಲೂ ಸಹಿತ ಹೇಳಿದ್ದೀರಾ. ಅವಳು ಏನು ಹೇಳ್ಕೊಡ್ತೀವೋ ಅದನ್ನು ಪಟ್ಟಂತ ಹೇಳ್ತಾ ಇರ್ತಾಳೆ, ಅದೊಂದು ನನಗೆ ಖುಷಿ ಆಗುತ್ತೆ. ಸ್ವಲ್ಪ ಮಾತನ್ನು ಕೇಳೋದಿಲ್ಲ, ಮಕ್ಕಳಂದರೆ ಆಗಲ್ವ, ಮಾತು ಮಾತ್ರ ಕೇಳೋದೇ ಇಲ್ಲ. ಸ್ವಲ್ಪ ದಿನ ಹೋಗಲಿ, ಅವಳೇ ಇದಾಗ್ತಾಳೆ. ಅದೇನಾದ್ರು ಹೇಳ್ಕೊಟ್ಟಿದ್ದನ್ನು ಅದನ್ನು ರಿಟರ್ನಾಗಿ ಎಷ್ಟೇ ದಿನ ಬಿಟ್ಟು ಕೇಳಿದ್ರು ಸಹಿತ ಹೇಳ್ತಾ ಇರ್ತಾಳೆ. ಅದೊಂದೇ ಖುಷಿ ನನಗೆ, ಇನ್ನೇನಿಲ್ಲ ಫ್ರೆಂಡ್ಸ್. ಓಕೆ ಬನ್ನಿ, ಇವಾಗ ಸ್ವಲ್ಪ ದೋಸೆ, ಮತ್ತೆ ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ. ಅಮ್ಮ ಕೂರಿಸ್ತೀನಿ ತಡಿಯಮ್ಮ, ಇದೆಲ್ಲ ಕ್ಲೀನ್ ಮಾಡ್ತೀನಿ ತಡಿ. ನೋಡು, ಅನ್ನ ತಿಂದಾಗ ಹಾಗೆ ಬಿಟ್ಟಿದ್ಯಾ? ಕೂರಿಸ್ಬೇಕಾ? ನೀನ್ ಬಿಟ್ರೆ ಹುಷಾರಾಗಿ ಕುತ್ಕೋಬೇಕಾಯ್ತಾ? ಬಾ, ದೋಸೆ ಮಾಡೋಣ. ಆ ಕಡೆ ಈ ಕಡೆ ಬಾಕ್ಸ್ ಏನು ಉಟ್ಬಾರ್ದು. ಚಕ್ಲಿ ತಿಂತೀಯಾ? ಚಕ್ಲಿ ಮಾಮ thanks ಹೇಳು. ಸುಮ್ಮನೆ ತಿನ್ಬೇಕು, ಮುಂದಕ್ಕೆ ಬರಬಾರ್ದು ಯಶು, ಮುಂದಕ್ಕೆ ಬರಂಗಿಲ್ಲ. ಹೇಳ್ಕೊಡ್ತೀನಿ ಅಂದರೆ. ಅಪ್ಪ ಹೇಳಿ ಅಂತ ಹೇಳು ನೀನು. ಸರಿ, ಅಪ್ಪ ಹೇಳ್ತೀಯಾ? ಹೇಳಿ ಅಂತೆ. ನೋಡಿ ಫ್ರೆಂಡ್ಸ್, ಅವ್ರ ಅಪ್ಪ ಊರಿಗೆ ಹೋಗಿದ್ದಾರೆ ಅಲ್ವಾ, ಏನಾದ್ರು ಒಂಚೂರು ಬೈದ್ರೆ ಸಾಕು, ನಾನು ನನ್ನ ಅಪ್ಪ ಹೇಳ್ತೀನಿ ತಡಿ ಬರ್ಲಿ ನಿನಗೆ ಅಂತ ಅದೊಂದು ಕಂಪ್ಲೇಂಟ್ ಮಾಡ್ತಾಳೆ. ಅಲ್ಲೆಲ್ಲ ಮುಟ್ಟಂಗಿಲ್ಲ ಅಂತ ಹೇಳ್ದೆ ತಾನೆ, ಇಳಿ ಕೀಳಕ್ಕೆ. ಮತ್ತೆ ದೋಸೆ ಮಾಡ್ತೀನಿ, ಸುಮ್ಮನೆ ಇರ್ಬೇಕಾಯ್ತಾ? ನಿಂಗೆ ಬೇಕಾ ದೋಸೆ? ಎಷ್ಟು ಬೇಕು? 5. ಎಷ್ಟು? 10. ಬಾಯ್ ಬಿಟ್ಟು ಹೇಳು ಎಷ್ಟು ಅಂತ. 10 ಬೇಕಾ? ಸರಿ. ಓಕೆ ಫ್ರೆಂಡ್ಸ್, ಇವಾಗ ದೋಸೆ ಮಾಡ್ತೀನಿ. ಹೊಸ ಹೆಂಚಿದು ಚೆನ್ನಾಗಿದೆ, ಡಿ ಮಾರ್ಟಿಂದ ತೊಗೊಂಬಂದಿದ್ದು ಹೊಸ ಹೆಂಚು, ಚೆನ್ನಾಗಿದೆ ಅಲ್ವಾ ನಮ್ಮ? ನೀರು ಹಾಕಬೇಕು ಫಸ್ಟು, ಕಾಯಿಲಿ ಒಂಚೂರು. ಅಲ್ಲೆಲ್ಲ ಮುಟ್ಟಂಗಿಲ್ಲ, ಇದು ಕೊಟ್ಟಿದ್ದೀನಿ ತಾನೇ, ತಿನ್ನು. ಆಮೇಲೆ ತಿಂತೀಯಾ? ಈಗಲೇ ತಿನ್ನಮ್ಮ. ಇಲ್ಲಿ ದೋಸೆ. ಸಾಂಗ್ ಹೇಳಮ್ಮ, ದೋಸೆ ಅಮ್ಮ ದೋಸೆ. ದೋಸೆಯಮ್ಮ ದೋಸೆ, ದೋಸೆಯಮ್ಮ ದೋಸೆ. ಚೆನ್ನಾಗೈತಲ್ವ ನಮ್ಮ ಅದು? ಹಾಂ, ಅಲ್ಲಿ ನೋಡು. ಸರಿ ಜಾಣ, ಚೆನ್ನಾಗಿದೆ ಹೆಂಚು ಮಾತ್ರ. ಡಿ ಮಾರ್ಟಲ್ಲಿ ತೊಗೊಂಬಂದಿರೋದು, ಆಫರಾಗಿ ಬಿಟ್ಟಿದ್ರು. ಏನಮ್ಮ? ಹಾಂ ಸರಿ, 199 ರುಪೀಸ್ಗೆ ಇದು ಹೆಂಚು ಫ್ರೆಂಡ್ಸ್, ಚೆನ್ನಾಗಿದೆ.
ದೊಡ್ಡದು ಬೇಕಾ ನಿಂಗೆ? ದೊಡ್ಡದಾಗಿ ಮಾಡ್ತಿದ್ದಿ ನಮ್ಮ ಯಶುಗೆ. ಮುಂದೆ ಬರಬಾರ್ದಮ್ಮ, ಮುಂದೆ ಬರಂಗಿಲ್ಲ. ಹಂಗೆ ಹಂಗೆ ಜನ ಇಲ್ಲೇ ಕುತ್ಕೋ, ಏನು ಹಂಗೆ ಕುತ್ಕೋ. ಆಗಲಿ ತಡಿ, ಇಲ್ಲಿ ಇಲ್ಲಿ ಪ್ಲೇಟ್ ಕೊಡ್ತೀನಿ ತಡಿಯಮ್ಮ, ಇಲ್ಲಿ ಪ್ಲೇಟ್ ಕೊಡ್ತೀನಿ ತಡಿ. ಪ್ಲೇಟ್ ಕೊಡ್ಲಾ? ತಗೋ ಇಟ್ಕೋ, ಅಲ್ಲಿ ಇಟ್ಕೊಳ್ತೀಯಾ? ಸರಿ. ಬೇರೆ ಸಾಂಬಾರು ಬೇಕಾ? ಅಯ್ಯೋ, ಪಲ್ಯ ಇಲ್ಲ, ಆಲೂಗೆಡ್ಡೆ ಪಲ್ಯ, ಸಾಂಬಾರಿಲ್ಲ. ಓ, ಅಲ್ಲೈತಾ? ಹ್ಞೂ, ಸರಿ ಸರಿ ಆಯ್ತು. ನೋಡಿ, ಸಾಂಬಾರು ಇರೋದನ್ನು ಜ್ಞಾಪಿಸ್ಕೊಂಡಿದ್ದಲ್ಲ. ನೈಟ್ ಸಾಂಬಾರು ಐತೆ. ಬಿಸಿ ಚಟ್ನಿ ಬೇಕಾ? ಹ್ಞೂ ಸರಿ, ಚಟ್ನಿ ಹಾಕೊಡ್ತೀನಿ. ಎಲ್ಲ ಮಾತಾಡ್ತಿದ್ದಾಳೆ, ನನಗಂತೂ ತಲೆ ಕೆಟ್ಟೋಗ್ಬಿಡ್ತಾಳೆ ಮಾತಾಡೋದಕ್ಕೆ. ಹಂಗೆ ನೆಗಿಬಾರ್ದಮ್ಮ, ಹಂಗೆಲ್ಲ ಮಾಡಬಾರ್ದು, ಬೈತಾರೆ. ಚಿನ್ನಿ, ಒಂದು ಸಾಂಗ್ ಹೇಳಮ್ಮ ನೀನು. ಹಾಂ ಹಾಂ. ರಾರಕ್ಕಮ್ಮನ ಬೊಂಬೆ ಬೊಂಬೆ.
ಬೊಂಬೆ.
ಹಾಂ.
ನನ್ನ ಮುದು ಆಗಿದ್ದೀರಿ.
ಹಾಂ. ಒಂಬಿಸಿಲಲ್ಲಿ. ಹ್ಞೂ, ನಂಗೆ ಯಾಕೆ ಕಂಡಳು? ಏನೇನು ಹಾಡು ಹೇಳ್ತಿದ್ರು? ದರ್ಶನ್ದಲ್ವ ನಮ್ಮ? ಹ್ಞೂ, ಚೆನ್ನಾಯ್ತಾ ಸಾಂಗು? ನಿಂಗೆ ಇಷ್ಟನಾ? ಮುಂದೆ ಬರ್ಬೇಕು. ದೋಸೆ ಆಯಿತು, ಅವಳಿಗೆ ಫಸ್ಟ್ ಕೊಟ್ಬಿಡ್ತೀನಿ, ತಿನ್ಕೊಂಡು ಕುತ್ಕೋತಾಳೆ. ಮಕ್ಳಿಗೂ ಅಷ್ಟೇ ಫ್ರೆಂಡ್ಸ್, ಹೊಟ್ಟೆ ಹಸ್ದಾಗಲೆಲ್ಲ ಕೊಡಬೇಕಾಗುತ್ತೆ. ಮಕ್ಕಳಿಗೆ ಆಟ ಆಡೋದ್ರಿಂದ ಹೊಟ್ಟೆ ಹಸಿವು ಜಾಸ್ತಿ ಆಗ್ತಾ ಇರುತ್ತೆ. ನೋಡಿ, ಯಶು ಏನಾದ್ರು ಮಾತಾಡ್ಬೇಕಾದ್ರೆ ಸೌಂಡ್ ಮಾಡ್ತಾಳೆ, ಅದಕ್ಕೆ ವಿಡಿಯೋ ಜಾಸ್ತಿ ನಾನು ಮಾಡೋದಿಲ್ಲ. ಚಟ್ನಿನ ಕೊಡ್ತೀನಿ ತಡಿ, ಇದು ದೋಸೆ ಕೊಡ್ತೀನಿ ತಡಿ. ಅದು ಫುಲ್ ತಿನ್ಬೇಕಮ್ಮ. ಇದು ನನಗೆ ನಿಂಗೆ ಕೊಟ್ಟಿದ್ದೀನಲ್ಲಮ್ಮ. ಫ್ರೆಂಡ್ಸಿಗೆ, ಫ್ರೆಂಡ್ಸ್ ದೋಸೆ ತಿನ್ ಬನ್ನಿ ಏನು ಹೇಳು. ಹಾಯ್ ಫ್ರೆಂಡ್ಸ್, ದೋಸೆ ತಿನ್ ಬನ್ನಿ. ಹ್ಞೂ, ಚೆನ್ನಾಗಿದೆ, ಅಮ್ಮ ಮಾಡಿದ್ದು. ಬನ್ನಿ ಪ್ಲೀಸ್, ದೋಸೆ ತಿನ್ನಿ. ನಾನು ತಿಂತಿದ್ದೀನಿ, ಚೆನ್ನಾಗಿದೆ. ಹ್ಞೂ, ಜೋಣ ಜೋಣ ಮನಿಕೊಳ್ಳೋದು ಯಾವಾಗ ನೀನು? ಹ್ಞೂ, ತಿನ್ಬಿಟ್ಟು ಮನಿಕೊಂಬಿಡಮ್ಮ. ಸ್ನಾನ ಐತೆ, ಎಲ್ಲ ಐತೆ, ಮನಿಕತ್ತೀಯಾ? ಹ್ಞೂ ಸರಿ. ಹಿಂದೆ ಕೂಚ್ಬೇಕಮ್ಮ, ನಿನ್ ಮುಂದೆ ಬರಂಗಿಲ್ಲ.
ತಿನ್ನು. ಈ ರೀತಿ ಮಕ್ಕಳಿದ್ರೆ ದೋಸೆ, ಇಡ್ಲಿ ಜಾಸ್ತಿ ಮಾಡ್ತಾ ಇರಬೇಕಾಗುತ್ತೆ. ನಮ್ಮನೇಲಿ ಹಾಗೆ ಯಶುಗೆ ದೋಸೆಗಿಂತ ಇಡ್ಲಿ ಅಂದರೆ ತುಂಬ ಇಷ್ಟ ಅವಳಿಗೆ. ಡಿಮಾರ್ಟಿಂದ ಇಡ್ಲಿ ಅಕ್ಕಿ ತರ್ತೀವಿ ಸಪ್ರೇಟಾಗಿ. ನಾವು ಮಂತಲ್ಲಿ ಏನಿಲ್ಲ ಅಂದರೆ ಒಂದು ಐದಾರು ಸತಿ ಮಾಡ್ತೀವಿ ಇಡ್ಲಿನ. ದೋಸೆನಷ್ಟೇ ಒಂದು ನಾಲ್ಕೈದು ಸರಿ ಮಾಡ್ತೀವಿ. ತಿಂತಾಳೆ, ಅದಾದರೆ ಸ್ವಲ್ಪ ಚೆನ್ನಾಗಿ ತಿಂತಾಳೆ ಅಂತ ಮಾಡಿಕೊಡ್ತೀವಿ ಅಷ್ಟೇ. ಇಲ್ಲಾಂದರೆ ಹೋಟೆಲಲ್ಲಿ ತರಿಸ್ಕೊಂಡ್ಬಿಡ್ತಾಳೆ ಅವ್ರ ಅಪ್ಪಗೆ ಹೇಳ್ಬಿಟ್ಟು. ಅದೊಂದೇ ಇದು, ಅಲ್ಲಿ ಯಾವ್ಯಾವ ಹಿಟ್ಟಿಂದ ಮಾಡಿರ್ತಾರೆ ಏನೋ ಅಂತ ನಾನು ಆದಷ್ಟು ಮನೇಲೇ ಇಡ್ಲಿ ದೋಸೆ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ತಿನ್ನಮ್ಮ ಮತ್ತೆ ತಿನ್ನು. ಓಕೆ ಫ್ರೆಂಡ್ಸ್, ಇವಾಗ ಆಲೂಗೆಡ್ಡೆ ಪಲ್ಯ ಮಾಡಿದ್ದಾರೆ, ನಾವು ಅಮ್ಮನೇ ಮಾಡಿದರು. ಅದನ್ನೇ ಸ್ವಲ್ಪ ಹಾಕೊಂಡು ತಿಂತೀನಿ. ನನಗೆ ಆಲೂಗೆಡ್ಡೆ ಪಲ್ಯ ಅಂದರೆ ತುಂಬ ಇಷ್ಟ ಅಲ್ವಾ ನಮ್ಮ ಯಶು? ನಿಂಗೆ ಬೇಕಾ ಪಲ್ಯ? ಬೇಕಾ ಪಲ್ಯ? ಬೇಕಾ ಬೇಡವಾ? ಹ್ಞೂ ಸರಿ, ತಿನ್ನು ಮತ್ತೆ, ಬೀಳ್ತೀಯ ನೋಡು. ಆಲೂಗಡ್ಡೆ ಪಲ್ಯ ಸ್ವಲ್ಪ ಇದು ಹಾಕ್ಕೊಂಡಿದ್ದೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ ಫ್ರೆಂಡ್ಸ್? 11 ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. 10:45. ಎರಡು ಸರಿ ತಿಂತಾ ಇದ್ದೀವಿ ಯಶುನು ನಾನು. ಏನಮ್ಮ? ಹ್ಞೂ, ನಂಗಿಷ್ಟು. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಯಶು ತಡನೆ ಮಾಡ್ತಾ ಇದ್ದಾಳೆ, ಅವಳನ್ನ ಮಲಗಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಏನಮ್ಮ, ಬಾಯ್ ಮಾಡೋದಕ್ಕೆ ಹೇಳಿ. ಬಾಯ್ ಬಾಯ್. ಯಾರು ತಗೊಳ್ತೀನಿ ಬಿಡಮ್ಮ ನಾನು. ಹಾಂ? ತಗೊಳ್ತೀನಿ. ನೋಡಿ, ಯಶು ಮಾತ್ರೆ ಕೊಡ್ತಾ ಇದ್ದಾಳೆ. ಎಲ್ಲೈತಮ್ಮ? ಮಾತ್ರೆ ಕೊಟ್ಟಿದ್ದಾರಲ್ವ ಫ್ರೆಂಡ್ಸ್, ಅದಕ್ಕೋಸ್ಕರ ಮಾತ್ರೆ ನುಂಗಬೇಕು.
ಇದು ಕೊಟ್ಟಿದ್ದು.
ಇದು ಕೊಟ್ಟಿದ್ದೆ ಅವು ಇದ್ರದ್ದೇ ಅಮ್ಮ ಇದು.
ಅದರ
ಯಶು,
ಇದರ.
ಅದೇ ಅಮ್ಮ, ಇದ್ರೊಳಗಡೆದೆ ಇಲ್ಲ
ಇದು.
ಚಿನಿ, ಇದ್ರೊಳಗಡೆದೆ ಕಣ್ಮನೆ.
ಇದು.
ದೊಡ್ಡ ದೊಡ್ಡ ಮಾತ್ರೆ ಇದೆ, ನುಂಗಕ್ಕೆ ಆಗಲ್ಲ. ನೋಡಿ, ನಾನು ದೋಸೆ ತಿಂದಿದ್ದೀನಿ, ಯಶು ಇನ್ನೂ ತಿಂದೇ ಇಲ್ಲ. ನೀನು ತಿನ್ನಲ್ವ ಇವತ್ತಿಗೆ ದೋಸೆ? ಹ್ಞೂ, ಪಚ್ಚೆ ನೋಡಿ. ಫ್ರೆಂಡ್ಸ್, ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಯಶು ಆಟ ಮಾಡ್ತಾಯಿದ್ಲು, ಅದಕ್ಕೆ ಅವಳನ್ನ ಮಲಗಿಸ್ಬಿಟ್ಟಿದ್ದೀನಿ. ಮಲಗಿಸಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಮಲಗ್ತಾಳೆ, ಅದಕ್ಕೆ ನಾನು ಅಷ್ಟೊತ್ತಿಗೆ ಕೆಲಸ ಮಾಡ್ಕೋಬೋದು ಅಂತ ಯಶುನ ಮಲಗಿಸಿದ್ದೀನಿ. ಇವಾಗ ಸ್ವಲ್ಪ ನಾನು ರೆಸ್ಟ್ ಮಾಡ್ಕೋಬೇಕು. ಟಿಫನೆಲ್ಲ ತಿಂದಿದ್ದಾಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ, ಪ್ರೆಗ್ನೆನ್ಸಿ ಅಂದರೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅಲ್ವಾ? ಕೆಲಸನೂ ಸಹಿತ ಮಾಡ್ತೀನಿ, ಮನೆ ಕೆಲಸ ಎಲ್ಲ ಆರಾಮ್ಸೆಯಾಗಿ ಮಾಡ್ತೀನಿ, ಹಾಗೇನಿಲ್ಲ. ಬರೀ ಎನಿ ಟೈಮ್ ರೆಸ್ಟ್ ತೊಗೊಂಡ್ಬಿಟ್ರೆ ಅದು ಸರಿ ಹೋಗೋದಿಲ್ಲ, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಸರಿ ಹೋಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತಾ ಇರ್ತೀನಿ. ಮತ್ತು ಸ್ವಲ್ಪ ಸುಸ್ತಾದಾಗ ಮಾತ್ರ ನಾನು ಮಲಗೋದಕ್ಕೂ ಇಷ್ಟಪಡೋದಿಲ್ಲ. ಬೆಳಗ್ಗೆ ಹೊತ್ತು ನನಗೆ ನಿದ್ದೆ ಜಾಸ್ತಿ ಬರೋದಿಲ್ಲ. ಸ್ವಲ್ಪ ಹಾಗೆ ಮಲ್ಕೊಂಡು ರೆಸ್ಟ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಇವಾಗ ನಾನು ಸಹಿತ ರೆಸ್ಟ್ ಮಾಡಬೇಕು. ಇಲ್ಲಿ ಕೆಲವೊಂದು ಬಟ್ಟೆಗಳನ್ನ ಕಳಿಸಿದ್ದಾರೆ. ಇದೇನು ಅಂತ ಸಹಿತ ನಿಮಗೆ ತೋರಿಸ್ತೀನಿ. ಪುಟಾಣಿ ಬಟ್ಟೆಗಳು ಮಗು ಹುಟ್ಟೋಕ್ಕಿಂತ ಮುಂಚೆ ಇದು ಬಟ್ಟೆ ಯಾರು ತಂದುಕೊಟ್ಟಿದ್ದು ಅಂತಲೂ ಸಹಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದು ಎಷ್ಟೋ ದಿನ ಆಯಿತು ಬಟ್ಟೆ ಆಲ್ರೆಡಿ ಕೊಟ್ಟು, ಇವತ್ತು ತೋರಿಸ್ತಾ ಇದ್ದೀನಿ. ತುಂಬ ಕ್ಯೂಟ್ ಕ್ಯೂಟಾಗಿದ್ದಾವೆ ಮಾತ್ರ, ತುಂಬ ಚೆನ್ನಾಗಿದ್ದಾವೆ ಬಟ್ಟೆಗಳು ಮಾತ್ರ. ಮಗು ಹುಟ್ಟೋಕ್ಕಿಂತ ಮುಂಚೆ ಬಟ್ಟೆ ತಗೋಬಾರ್ದು ಅಂತ ಹೇಳ್ತಾರೆ ಒಬ್ಬೊಬ್ಬರು. ಯಾಕೆ ಅಂತ ಅಂದರೆ ಅದು ಹೊಸ ಬಟ್ಟೆ ತಂದಿರ್ತೀವಿ ನೋಡಿ, ಅದು ನ್ಯೂ ಬಾರ್ನ್ ಬೇಬಿ ಅಲ್ವಾ, ಅಲರ್ಜಿ ಯಾವುದೇ ರೀತಿ ಅಲರ್ಜಿ ಆಗಬಾರ್ದು ಅಂತ ಹೊಸ ಬಟ್ಟೆ ಹಾಕ್ಬಾರ್ದು ಅಂತ ಅಂತಾರೆ. ಅದಕ್ಕೋಸ್ಕರನೇ ಅಂತ ಅನಿಸುತ್ತೆ. ಒಬ್ಬೊಬ್ಬರು ದೊಡ್ಡವರು ಹಿರಿಯರಾದರೆ ಮಗು ಹುಟ್ಟೋಕ್ಕಿಂತ ಮುಂಚೆ ಬಟ್ಟೆ ತರಬಾರ್ದು, ಹಾಗಾಗುತ್ತೆ ಹೀಗಾಗುತ್ತೆ ಅಂತಾರೆ. ಅದೆಲ್ಲ ನಾನು ಜಾಸ್ತಿ ನಂಬೋದಿಲ್ಲ, ನಮ್ಮ ಅಮ್ಮನ ಅಷ್ಟೇ ಹೇಳ್ತಾ ಇರ್ತಾರೆ. ಅದಕ್ಕೆ ಇವ್ರದ್ದು ಬೇರೆಯವ್ರು ಕೊಟ್ಟಿರೋದು, ನಾವೇನೂ ತೊಗೊಂಬಂದಿಲ್ಲ. ಇದು ಕೊಟ್ಟಿರೋದು ನಾವೇನೂ ತೊಗೊಂಬಂದಿಲ್ಲ ಫ್ರೆಂಡ್ಸ್. ತೋರಿಸ್ತೀನಿ ಎಷ್ಟು ಕ್ಯೂಟಾಗಿದ್ದಾವೆ ಅಂತ. ತುಂಬ ಕ್ಯೂಟ್ ಕ್ಯೂಟಾಗಿದ್ದಾವೆ ಬಟ್ಟೆಗಳು ಮಾತ್ರ. ಅವತ್ತಿಂದ ತೋರಿಸ್ಬೇಕು ಅಂತ ಇದ್ದೆ, ಊರಿಂದ ಬಂದಮೇಲೆ ಇದ್ರ ಬಗ್ಗೆ ಮರ್ತೇ ಹೋದೆ. ಇವತ್ತು ಬಟ್ಟೆ ಎಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಹೋದೆ. ಅಷ್ಟೊತ್ತಿಗಿದ್ದು ಬಟ್ಟೆನೆಲ್ಲ ಗ್ಯಾಪ್ನ ಬಂತು ನೋಡಿ. ಕ್ಯೂಟಾಗಿರೋ ಬಟ್ಟೆಗಳು ತುಂಬ ಕ್ಯೂಟ್ ಕ್ಯೂಟಾಗಿ ಕಲರ್ಫುಲ್ಲಾಗಿದ್ದಾವೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಬಟ್ಟೆಗಳು ಮಾತ್ರ, ಕಾಟನಲ್ಲಿ ತುಂಬ ಚೆನ್ನಾಗಿದ್ದಾವೆ. ನನಗೂ ಸಹಿತ ಪ್ರೆಗ್ನೆನ್ಸಿಲಿ ಈ ಒಂದು ಬಟ್ಟೆನ ಕೊಟ್ಟಿದ್ದಾರೆ ನೋಡಿ. ಈ ರೀತಿಯಾಗಿದೆ ಬಟ್ಟೆ, ಇದು ತುಂಬ ಚೆನ್ನಾಗಿದೆ ಅಲ್ವಾ. ಮಗುಗೆ ಚಳಿ ಆಗಬಾರ್ದು ಅಂತ ಫುಲ್ಲು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬಟ್ಟೆ ಯಾರು ಕೊಟ್ಟಿದ್ದು ಅಂದರೆ ನಮ್ಮ ಸಿಸ್ಟರೇ ಕೊಟ್ಟಿದ್ದು ಫ್ರೆಂಡ್ಸ್. ಅವತ್ತು ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೆ ಅಲ್ವಾ, ನಮ್ಮ ಅಕ್ಕನೇ ಕೊಟ್ಟಿರೋದು. ಅವ್ರದ್ದು ಸ್ವಂತ ಗಾರ್ಮೆಂಟ್ಸ್ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಪೀಸ್ ಎಲ್ಲಿಂದಲೋ ಬಂದಿತ್ತಂತೆ, ಸ್ವಲ್ಪ ಹಾಗೆ ಬಂದಿತ್ತಂತೆ. ಅದನ್ನೇ ಎತ್ತಿ ಇಟ್ಕೊಂಡಿದ್ದಾಳೆ ನನಗೆ ಅಂತ ಎತ್ತಿಟ್ಕೊಂಡಿದ್ಲು ಪಾಪ. ಯಶಿಗೂ ಸಹಿತ ಆಗುತ್ತೆ. ಯಶಿಗೆ ಒಂದು 3 ಎತ್ತಿಕ್ಕಿದ್ದೀನಿ. ಮೊನ್ನೆ ಒಂದು ಹಾಕಿದ್ದೆ, ನೋಡಿರ್ಬೋದು. ಇದೇ ರೀತಿದು ಮೊನ್ನೆ ಒಂದು ಹಾಕಿದ್ದೆ. ಈ ರೀತಿ ತುಂಬ ಖುಷಿಯಾಗುತ್ತೆ ಒಂಥರ ಮಗು ಹುಟ್ಟೋಕ್ಕಿಂತ ಮುಂಚೆ ಬಟ್ಟೆ ಕೊಟ್ಟರೆ, ನೋಡ್ತಾ ಇದ್ದರೆ ಮಗುಗೆ ಹಾಕಿದರೆ ಹೇಗೆ ಕಾಣಿಸುತ್ತೆ ಏನು ಅಂತ ಇಮ್ಯಾಜಿನೇಷನ್ ಮಾಡ್ಕೊಂಡ್ರೇ ಒಂಥರ ನನಗೆ ಖುಷಿ ಆಗ್ತಾ ಇರುತ್ತೆ. ಈ ಒಂದು ಬಟ್ಟೆನ ಸಹಿತ ಇದು ತುಂಬ ಇಷ್ಟ ಆಯಿತು ನನಗೆ. ನೋಡಿ, ಇದು ಬಟನ್ ಎಲ್ಲ ಈ ರೀತಿ ಇರುತ್ತೆ ನೋಡಿ, ಈ ರೀತಿ ಬಟನ್ಸ್ ಇದು. ಇದು ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು. ಹೇಗೋ ಕೊಟ್ಟಿದ್ದಕ್ಕೂ ಸಹಿತ ಒಳ್ಳೆಯದಾಯಿತು ಅಂತ ಅನ್ನಿಸ್ತು ಫ್ರೆಂಡ್ಸ್. ನೋಡಿ ಈ ರೀತಿಯಾಗಿ ಇದು ಅಷ್ಟೇ ಬ್ಲೂ ಆ್ಯಂಡ್ ಸ್ವಲ್ಪ ಕ್ರೀಮ್ ಕಲರಲ್ಲಿದೆ. ಇದಕ್ಕೆ ಸ್ವಲ್ಪ ಈ ರೀತಿಯಾಗಿ ಹೋಲ್ ಇರಲಿಲ್ಲ, ಮತ್ತು ಬಟನು ಒಂದೊಂದಕ್ಕೆ ಬಂದಿರಲಿಲ್ಲ. ನಮ್ಮ ಅಕ್ಕನೇ ಬಟನು ಮತ್ತು ಹೋಲೆಲ್ಲ ಅವ್ರ ಕಂಪ್ನೀಲಿ ಮಾಡ್ತಾರೆ ಅಲ್ವಾ, ಅದೆಲ್ಲ ಮಾಡಿ ಕೊಟ್ಟು ಕಳಿಸಿದ್ದಾಳೆ. ಇದು ಅಷ್ಟೇ ತುಂಬ ಕ್ಯೂಟಾಗಿದೆ, ಚೆನ್ನಾಗಿದೆ ಮಾತ್ರ.
ಚೆನ್ನಾಗಿದೆ ಅಲ್ವಾ? ನಮ್ಮ ಯಶು ಇದೆಲ್ಲ ನೋಡಿ ನನಗೆ ಕೊಡು ಅಮ್ಮ, ನನಗೆ ಕೊಡು ಅಂತ ಇದ್ಲು. ಅವಳು ಸಹಿತ ದೊಡ್ಡ ದೊಡ್ಡದೆಲ್ಲ ಅವಳಿಗೆ ಮೂರು ಎತ್ತಿಕ್ಕಿದ್ದೀನಿ. ಇದೆಲ್ಲ ಚಿಕ್ಕದಾಗುತ್ತೆ ಅಲ್ವಾ, ಅದಕ್ಕೆ ಇದಂತೂ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಅಲ್ವಾ ಇದು ಮಾತ್ರ. ಎಲ್ಲೋ ಕಾಂಬಿನೇಷನು ಸೂಪರಾಗಿದೆ ಮಾತ್ರ. ಜಿರಾಫೆ ಇದೆ ನೋಡಿ ಇಲ್ಲಿ, ಮಧ್ಯೆ ಮಧ್ಯೆ ಜಿರಾಫೆ ಇದೆ. ಪುಟಾಣಿ ಇದು, ಎಲ್ಲದಕ್ಕಿಂತ ಪುಟಾಣಿದು ಅಂದರೆ ಇದೊಂದೇ ಪುಟಾಣಿದು, ಪುಟಾಣಿ ಬಟ್ಟೆ ಇದೊಂದೇ ಇರೋದು. ಓಪನ್ ಮಾಡಿ ನೋಡಿದರೆ ಇದೇನೋ ಒಂಥರ ನನಗೆ ಖುಷಿ ಆಗ್ತಾ ಇರುತ್ತೆ, ಮಗು ಯಾವಾಗ ಬರುತ್ತೆ, ಇದು ಯಾವಾಗ ಹಾಕೋದು ಅಂತ ಒಂಥರ ಇದಾಗ್ತಾ ಇರುತ್ತೆ. ಈ ರೀತಿಯಾಗಿದೆ. ಇಷ್ಟು ಬಟ್ಟೆನ ಕೊಟ್ಟು ಕಳಿಸಿದ್ದಾಳೆ. ಇನ್ನು ಮಿಕ್ಕಿದ್ದೆಲ್ಲ ಯಶಿಗೆ ದೊಡ್ಡದಾಗಿರೋದೆಲ್ಲ ಹಾಕಿದ್ದೀನಿ, ನಮ್ಮ ಅಕ್ಕನೇ ಕೊಟ್ಟು ಕಳಿಸಿರೋದು. ನಾನೇನು ಇವಾಗೇನು ಸದ್ಯಕ್ಕೇನು ತೊಗೊಳೋದಿಲ್ಲ ಫ್ರೆಂಡ್ಸ್. ಇವಾಗಿನ್ನೂ 5 ಮಂತ್ ಅಲ್ವಾ, ಒಂದು 8 ಮಂತು 7 ಮಂತ್ ಆಗಬೇಕಾದ್ರೆ ನಾನು ಬುಕ್ ಮಾಡಿ ತರಿಸ್ಕೊಳ್ತೀನಿ. ಫುಲ್ಲು ಕಾಟನಲ್ಲೇ ತರಿಸ್ಕೊಳ್ತೀನಿ. ಮಗುಗೆ ಯಾವುದು ಸೇಫ್ಟಿಯಾಗಿರುತ್ತೆ ಅದನ್ನೇ ತರಿಸ್ಕೋಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಕಾಟನಲ್ಲೇ ತರಿಸ್ಕೊಳ್ತೀನಿ. ಮುಂಚೆ ಪ್ರೆಗ್ನೆನ್ಸಿಲಾಗಿದ್ದರೆ ನಾನು ಡಿಲಿವರಿ ಆದಮೇಲೆ ನಾನು ಬುಕ್ ಮಾಡಿದ್ದು, ಡಿಲಿವರಿ ಆದಮೇಲೆ ನಾನು ಎಲ್ಲ ಬಟ್ಟೆನೂ ಸಹಿತ ಬುಕ್ ಮಾಡಿದ್ದು ಒಂದು 3 ಡೇಸ್ಗೆ ಬಂದುಬಿಡ್ತು. ಇವಾಗ ಹಂಗಲ್ಲ, ಎಲ್ಲದೂ ಸಹಿತ ಮುಂಚೆಲ್ಲೇ ತೆಗೆದಿಟ್ಕೊಂಡ್ಬಿಟ್ರೆ ತುಂಬ ಈಸಿ ಆಗುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ 8 ಮಂತ್ 9 ಮಂತಿಗೆ ಬಂದಾಗ ನಾನು ಎಲ್ಲ ಬಟ್ಟೆನೂ ಸಹಿತ ಏನೇನು ಬೇಕು ನನಗೆ ಮತ್ತು ನಮ್ಮ ಮಗುಗೆ ಎಲ್ಲದೂ ಸಹಿತ ಎತ್ತಿಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗೆ ನಡೀತಿದೆ ಅಂತ ಕೇಳ್ತಾ ಇರ್ತೀರ, ಮತ್ತು ಹೇಗಿದ್ದೀರಾ ಸಿಸ್ಟರ್ ಅಂತಲೂ ಸಹಿತ ಕೇಳ್ತಾ ಇದ್ದೀರಾ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಬಂದು ತುಂಬ ಈ ಸರಿನಂತೂ ತುಂಬ ಖುಷಿಯಾಗಿದ್ದೀನಿ ಅಂತಲೇ ಹೇಳ್ಬೋದು. ಹೋದ ಸರಿ ಪ್ರೆಗ್ನೆನ್ಸಿ ಅಷ್ಟೊಂದು ನಾನು ಖುಷಿಯಾಗಿರಲಿಲ್ಲ ಫ್ರೆಂಡ್ಸ್. ನಿಜ ಹೇಳ್ಬೇಕಂದ್ರೆ ಈ ಸರಿ ಪ್ರೆಗ್ನೆನ್ಸಿಲೇ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಒಂದು ಖುಷಿ ವಿಚಾರ ಹೇಳಬೇಕು ಫ್ರೆಂಡ್ಸ್, ಅದೇನಪ್ಪ ಅಂತಂದರೆ ನಾನು ವೆಯ್ಟ್ ಗೇಯ್ನ್ ಆಗ್ತಾ ಬರ್ತಾ ಇದ್ದೀನಿ. ಸ್ವಲ್ಪ ದಪ್ಪ ಆಗಿದ್ದೀನಿ. ಮನೆ ಹತ್ರ ಇರೋರೆಲ್ಲ ಹೇಳ್ತಾ ಇರ್ತೀರ ದಪ್ಪ ಆಗಿದೆಯಾ ದಪ್ಪ ಆಗಿದೆಯಾ ಅಂತ ಹೇಳ್ತಾ ಇರ್ತಾರೆ. ಇವಾಗ 3.5 kg weight gain ಆಗಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನೂ ಸ್ವಲ್ಪ ಮಗುನೂ ಸಹಿತ ಎನರ್ಜಿಯಾಗಿ ಮತ್ತು ನಾನು ವೆಯ್ಟ್ ಗೇಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಜಾಸ್ತಿ ವೆಯ್ಟ್ ಗೇಯ್ನ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಿಲ್ಲ, ಮಾಮೂಲಿ ಮನೇಲಿ ಏನು ಬಿಸಿ ಬಿಸಿಯಾಗಿ ಊಟ ಮಾಡ್ತಾರೆ ನೋಡಿ, ಅದನ್ನೇ ಊಟ ಮಾಡ್ತೀನಿ. ಮುದ್ದೆ, ಅನ್ನ, ಸಾಂಬಾರು ಮತ್ತು ದೋಸೆ ಅದೆಲ್ಲನೂ ಸಹಿತ ತಿಂತೀನಿ. ಯಾವುದೇ ರೀತಿಯ ಕಟ್ಟುನಿಟ್ಟೇನು ಮಾಡೋದಕ್ಕೆ ಹೋಗೋದಿಲ್ಲ. ಮತ್ತು ನಮ್ಮ ಅಕ್ಕ ಕೆಲವೊಂದು ಟಿಪ್ಸನ್ನು ಫೋನ್ ಮಾಡಿ ಹೇಳ್ತಾ ಇರ್ತಾಳೆ, ನೀನು ಅದು ತಿನ್ನು ಇದು ತಿನ್ನು ಅಂತ. ಕೆಲವೊಂದು ಹಣ್ಣುಗಳನ್ನ ತಿನ್ನೋದಿಲ್ಲ, ಇನ್ನು ಮಿಕ್ಕಿದ್ದೆಲ್ಲ ಹಣ್ಣುಗಳ್ನ ತಿಂತೀನಿ ಫ್ರೆಂಡ್ಸ್. ಆ್ಯಪಲ್ಲು ಮತ್ತು ಸಪೋಟ ಆ ರೀತಿ ಹಣ್ಣೆಲ್ಲ ತಿಂತಾಯಿದ್ದೀನಿ. ಡ್ರೈ ಫ್ರೂಟ್ಸಿಂದು ಪೌಡರ್ ಅದೆಲ್ಲನೂ ಸಹಿತ ಕುಡಿತಾ ಬರ್ತೀನಿ. ಅದಕ್ಕೆ ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ. ಹೋದ ಸರಿ ಪ್ರೆಗ್ನೆನ್ಸಿಲೂ ಅಷ್ಟೇ ವೆಯ್ಟ್ ಗೇನು ಏನಕ್ಕೆ ಆಗ್ತಾಯಿದ್ದೀನಿ ಅಂದರೆ ಏನು ಚಿಂತೆ ಇರಬಾರ್ದು ಫ್ರೆಂಡ್ಸ್, ಅದಕ್ಕೋಸ್ಕರನೇ ಸ್ವಲ್ಪ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ. ಈ ಒಂದು ಪ್ರೆಗ್ನೆನ್ಸಿಲಿ ಯಾವುದೇ ರೀತಿಯ ಚಿಂತೆ ಏನೂ ಇಲ್ಲ, ಆರಾಮ್ಸೆ ಆಗಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ವೆಯ್ಟ್ ಗೇನ್ ಆಗ್ತಾಯಿದ್ದೀನಿ. ನಾನು ಸಹಿತ ದಪ್ಪ ಆಗಿದ್ದೀನಿ, ಮಗುನೂ ಸಹಿತ ನೋಡಬೇಕು ಮಗು ನೆಕ್ಸ್ಟ್ ಮಂತಲ್ಲಿ ಎಷ್ಟು ವೆಯ್ಟ್ ಇದೆ ಅಂತಲೂ ಸಹಿತ ನಮಗೆ ಕನ್ಫರ್ಮಾಗಿ ತಿಳಿಸ್ತಾರೆ. ಇಷ್ಟು ಮಂತಲ್ಲಿ ನನಗೆ ವೆಯ್ಟ್ ಗೇನ್ ಏನು ಮಗುದು ತೋರಿಸಿಲ್ಲ, 5 ಮಂತಲ್ಲಿ ತೋರಿಸ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಸ್ಕ್ಯಾನಿಂಗ್ ಮಾಡ್ತಾರೆ ಅಂತ ನೋಡಬೇಕು. ಇನ್ನು 15-20 ಡೇಸ್ ಇದೆ, ಹೋಗಿ ಸ್ಕ್ಯಾನಿಂಗ್ ಮಾಡಿಸ್ಕೋಬೇಕು. ಇಷ್ಟೇ ಫ್ರೆಂಡ್ಸ್, ಇವತ್ತು ಖುಷಿಯಿಂದ, ತುಂಬ ಖುಷಿಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತ ಗೊತ್ತಿಲ್ಲ. I hopefully ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಹಿತ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ನನ್ನ ಒಂದು ಪುಟ್ಟ ಚಾನಲ್ನೂ ಸಹಿತ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಬೆಂಬಲ ಯಾವಾಗಲೂ ಇರಬೇಕು ಫ್ರೆಂಡ್ಸ್. ನನ್ನ ಡೆಲಿವರಿ ಆಗೋವರೆಗೂ ನೀವಂತೂ ನನಗೆ ಪ್ರೀತಿ, ಪ್ರೋತ್ಸಾಹ ಮತ್ತು ಡೆಲಿವರಿ ಟೈಮಲ್ಲಿ ಭಯ ಆಗದಿರೋ ಥರ ನನಗೆ ಒಳ್ಳೊಳ್ಳೆ ಕಮೆಂಟನ್ನು ತಿಳಿಸಿ ಅಂತ ಹೇಳ್ತೀನಿ ಅಷ್ಟೇ, ಇನ್ನೇನಿಲ್ಲ. ನಿಮ್ಮ ಪ್ರೀತಿನೇ ಜಾಸ್ತಿ ಬೇಕು ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, bye friends.